ಹೇಳಿ ಸರ್.
ಏನ್ರಿ ಶಶಿ ಅವ್ರು, ಎಲ್ಲಿದ್ರಿ?
ಸರ್, ಮನೇಲಿದ್ದೀನಿ.
ಹೌದಾ? ಇದು ಆ ಮೈನ್ಸ್ ಎಲ್ಲ ಬರ್ದಿದ್ರಲ್ಲ, ಅದೇನಾಯ್ತದು?
ಮೈ ಇದ್ರದ್ದು ಉಳುವಿ ಉಳ್ಳೂರು ಗ್ರಾಮ ಪಂಚಾಯತಿದು ಒಂದು ಇದಾಗಿದೆ, ಹೋಗಿದ್ರು ಜುವಾಲಜಿಸ್ಟ್.
ಗಣಿ ಇಲಾಖೆ. ಹಾ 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 ಹಾ
ಆಮೇಲೆ ಅಲ್ಲಿ ಶಿರವಂತೆ ಗ್ರಾಮ ಪಂಚಾಯತಿನಲ್ಲಿ ಅಲ್ಲೊಂದಾಗಿತ್ತು, ಅಲ್ಲೂ ಹೋಗಿದ್ದಾರೆ.
ಹ್ಮ್ ಹ್ಮ್
ಬೇರೆ ಬೇರೆ ಕಡೆ ಇದ ಇದಾವೆ.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ಕಟ್ನಿಟ್ಟಾಗಿ ಜುವಾಲಜಿಸ್ಟ್ ಆಕ್ಟಿವೇಟ್ ಮಾಡಬೇಕು ಅಂತ ನಮ್ಮ ಇಂಟೆನ್ಷನ್ ಸರ್. ಸರ್ಕಾರಕ್ಕೆ, ಸರ್ಕಾರದ ಬೊಗ್ಗಸಕ್ಕೆ ಈ ಅಕ್ರಮ ಗಣಿಗಾರಿಕೆ ಮತ್ತು ಅಕ್ರಮ ಏನಿದ್ದಾರೆ ಔಟ್ ಆಫ್ ಸ್ಟೇಟ್ ಇಂದ ಕಾರ್ಮಿಕರನ್ನ ಕರೆಸಿ ಕಾರ್ಮಿಕ ಇಲಾಖೆಗೂ ಇಂಟೆನ್ ಇಂಟಿಮೇಷನ್ ಕೊಡದೆ ಇಲ್ಲಿ ಲೋಕಲ್ ಒಂದಿಷ್ಟು ಜನ ಕಲ್ ಕ್ವಾರೆ ಮಾಡ್ತಿದ್ದಾರೆ.
ಹ್ಮ್ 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 ಹ್ಮ್
ಔಟ್ ಆಫ್ ಸ್ಟೇಟ್ ಈ ಕಾರ್ಮಿಕ ಇಲಾಖೆ ಆಕ್ಟ್ ವೈಲೇಷನ್ ಮಾಡಿ
ಹ್ಮ್ ಹ್ಮ್
ಆಮೇಲೆ ಸರ್ಕಾರದ ಬೊಕ್ಸಕ್ಕೆ ಲಾಸ್. ಇವರು ಸರ್ಕಾರದ ಪರ್ಮಿಷನ್ ತಗೊಳ್ ಜುವಾಲಜಿಸ್ಟ್ ಇಂದ ಪರ್ಮಿಷನ್ ತಗೊಳಲ್ಲ.
ಹ್ಮ್ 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 ಹ್ಮ್
ಇವೆಲ್ಲ ಸಾಗರ್ ತಾಲೂಕಿನಲ್ಲಿ ಅವ್ಯಾಹತವಾಗಿ ನಡೀತಾ ಇದಾವೆ. ಈ ನಿಟ್ಟಿನಲ್ಲಿ ಶಶಿಧ್ವನಿ ಬೆಳಕು ಚೆಲ್ಲಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ ಸರ್.
ಹ್ಮ್ ಸರಿ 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 ಸರಿ.
ಹೇಳಿ ಸರ್.
ಇಲ್ಲ ಇಲ್ಲ, ಅಲ್ಲಿ ನಮ್ ಕಡೆ ನಮ್ ಭಾಗದಲ್ಲಿ ಏನಾಗಿದೆ, ಅನಂತಪುರ ಮತ್ತೆ ಆ ಭಾಗದಲ್ಲಿ ಲ್ಯಾಟ್ರೇಟ್ ಅನ್ನೋದು ಕೆಲವೊಬ್ಬರಿಗೆ ಉದ್ಯೋಗ ಆಗಿದೆ.
ಹಾ ಹೌದು ಸರ್, ಹೌದು ಸರ್.
ಅದು ನಂಬ್ಕೊಂಡು ಸಾಕಷ್ಟು ಸಾಕಷ್ಟು ಕುಟುಂಬ ಇದಾವೆ.
ಹಾ
ಯಾವುದು ಈ ತುಂಬಾ ಏನು ಈ ಕೂಲಿ ಕಾರ್ಮಿಕರಾಗ್ಲಿ, ಅನಂತಪುರ, ದಾಸಕೊಪ್ಪ ಮತ್ತೆ ಈ ನಮ್ಮ ಅದೇ ಆ ಇಡೀ ಅನಂತಪುರ ಹೋಬಳಿನಲ್ಲೇ ತ್ಯಾಗರ್ತಿ ಇರ್ಬೋದು, ಆ ಭಾಗ ಇರ್ಬೋದು, ಸಾಕಷ್ಟು ಹಂಗಿದಾವೆ.
ಹ್ಮ್ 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 ಹ್ಮ್
ಕೆಲವೊಬ್ಬರಿಗೆ ನೀವು ಮಾಡ್ತಾ ಇರ್ತಕ್ಕಂಥದ್ದು ಹಂಡ್ರೆಡ್ ಪರ್ಸೆಂಟ್ ಸತ್ಯನೇ, ಅದು ರಾಯಲ್ಟಿ ತಗೋಬೇಕು, ಸರ್ಕಾರ ಬೊಕ್ಕಸಕ್ಕೆ ಲಾಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದು.
ಹ್ಮ್
ಎರಡನೇದು ಖಾತೆ ಜಮೀನು ಇರ್ತದೆ, ಅವ್ರು ತಗೋಬೇಕು, ಆ ಕೊಡಕ್ಕೂ ಇವ್ರ ಗಣಿ ಇಲಾಖೆನೂ ಕೊಡಕ್ಕೂ ಆಪ್ಷನ್ಸ್ ಇದೆ.
ಹ್ಮ್ ಹ್ಮ್
ಕೆಲವೊಬ್ರು ಏನಪ್ಪಾ ಅಂದ್ರೆ ಹೊಟ್ಟೆ ಪಾಡಿಗೆ ಅದನ್ನೇ ನಂಬ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಕತೆ ಏನು
ಹ್ಮ್ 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 ಹ್ಮ್
ಗೊತ್ತಲ್ಲ, ಮಲೆನಾಡಲ್ಲಿ ಸಮಸ್ಯೆ, ನಿರುದ್ಯೋಗ ಸಮಸ್ಯೆ ಎಷ್ಟು ಮಟ್ಟಕ್ಕಿದೆ ಅಂತ.
ಹೌದೌದು ಹೌದೌದು.
ಆ, ಅಂತ ಅಂತ ಟೈಮಲ್ಲಿ ಕೆಲವೊಬ್ರು ಒಂದಿಷ್ಟು ಜನ ತ್ಯಾಗ, ಅದ್ರಲ್ಲೂ ಎಸ್ಪೆಷಲಿ ತ್ಯಾಗರ್ತಿ ಮತ್ತೆ ಅನಂಪುರ ಭಾಗ,
ಹ್ಮ್
ಇವನ್ ಗೌತಾಪುರ ಆಗಿರ್ಬೋದು, ಅನಂಪುರ ಅನಂಪುರ ದಾಸಕೊಪ್ಪ, ಅನಂಪುರ ಎಡೆಹಳ್ಳಿ ಮತ್ತೆ ಆಚಾಪುರ, ಅಲ್ಲಿ ಸಾಕಷ್ಟು ಕಲ್ಕೋರೆಗಳು ಅದನ್ನೇ ನಂಬ್ಕೊಂಡು ಲ್ಯಾಟ್ರೇಟೇ ನಂಬ್ಕೊಂಡು ಬದುಕೊಂತಾರೆ.
ಹ್ಮ್ ರಸ್ತೆಗಳು ಹಾಳಾಗ್ತವೆ ಸರ್ಕಾರದ್ದು.
ಹ್ಮ್ ಅಲ್ಲ, ಮಳೆ ಮಳೆ ಮಳೆಗಾಲದಲ್ಲಿ ನಾವು ಮಾಡೋದನ್ನ ಹಂಡ್ರೆಡ್ ಪರ್ಸೆಂಟ್ ನಾವು ಕೂಡ ಅದನ್ನ ಆ, ಇದ್ ಮಾಡ್ತೀವಿ, ಏನು ವಿರೋಧ ಮಾಡೋದೆ, ಅದ್ರಲ್ಲಿ ಎರಡು ಮಾತಿಲ್ಲ.
ಹ್ಮ್ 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 ಹ್ಮ್
ರಸ್ತೆಗಳು ಹಾಳಾಗ್ತವೆ, ಈ ಇದ್ರಲ್ಲಿ ಸರ್ಕಾರ ದುಡ್ಡು ಬರ್ತಾ ಇಲ್ಲ ಅಂತ ರಸ್ತೆಗಳು ಹಾಳು ಮಾಡ್ಕೊಂಡ್ರೆ ಮತ್ತೆ ಜನಗಳು ನಮ್ ತಿರುಗಿ ಬಿಟ್ಟು ಬೀಳ್ತಾರೆ. ಅದನ್ನ ನೂರಕ್ಕೆ ನೂರು ಪರ್ಸೆಂಟ್ ನಾವು ವಿರೋಧನೆ ಮಳೆಗಾಲದಲ್ಲಿ.
ಹ್ಮ್ ಹೌದು ಸರ್.
ಅದ್ ನೆಕ್ಸ್ಟ್ ಮಳೆ ಮಳೆ ನಿಂತ ಮೇಲಾದ್ರೂ ಅಟ್ಲೀಸ್ಟ್ ಅವ್ರ ಜೀವನೋಪಾಯ ಅಲ್ಲ,
ಹ್ಮ್ ಹ್ಮ್.
ಹ್ಮ್ ಹ್ಮ್ ಹ್ಮ್
ನಾವು ಅದ್ ಹೆಂಗೆ ಯಾವ ತರ ಅದನ್ನ ಸಮರ್ಥನೆ ಮಾಡ್ಕೊಳ್ಳೋದು, ಯಾವ ತರ ಅದನ್ನ ಅವ್ರಿಗೆ ಇದ್ ಮಾಡೋದು, ಅದ್ರ ಬಗ್ಗೆ
ನೀವೇ ಸ್ಪಷ್ಟೀಕರಣ ಕೊಡ್ಬೇಕು ಅದಕ್ಕೆ ನಮ್ಮ ಚಾನಲ್ ಅಲ್ಲಿ.
ಸ್ಪಷ್ಟೀಕರಣ ತರ ನಮ್ಗೆ ನಮ್ಗೆ ಅನ್ಕೊಂಡಂಗೆ ಒಂದಷ್ಟು ದುಡಿಮೆ ಒಂದಿಷ್ಟು ಬದುಕನ್ನ ಕಟ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ಅದರಿಂದ ಏನ್ ಬಹಳಷ್ಟು ದೊಡ್ಡ ದೊಡ್ಡ ಶ್ರೀಮಂತರುಗಳೇನಲ್ಲ, ಅದು ಅದೇನು ಬಳ್ಳಾರಿ ತರ ಬ- ಮನೆ ಇದಲ್ಲ.
ಹ್ಮ್ ಹ್ಮ್
ಆದ್ರೆ ಈ ಲ್ಯಾಟ್ರೈಟು ನೋಡಿ, ಅವ್ರೇನಾದ್ರೂ ಬರೀ ಒಂದ್ ಚೂರು ಇದ್ ಮಾಡ್ಬಿಟ್ಟು ಕ್ಲೋಸ್ ಆಯ್ತು ಅಂದ್ರೆ ಇಲ್ಲಿ ಈಗ ಆಲ್ರೆಡಿ ಬಡ ಬಡವರು ಮನೆ ಕಟ್ಟೋರಿಗೆ ಕಲ್ ರೇಟ್ ಈಗ ಮೂವತ್ತೆರಡು ರೂಪಾಯಿ ಮೂವತ್ಮೂರು ರೂಪಾಯಿ ಇದ್ದ ಸಾಗರಕ್ಕೆ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಆಗೋದ್ರಿಂದ ಎರಡು ಮಾತಿಲ್ಲ.
ಹ್ಮ್ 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 ಹ್ಮ್
ಹಾ, ಅದರಿಂದ ಪೂರಕವಾದಂತ ವಾತಾವರಣ ನಮಗೂ ಒಳ್ಳೇದಾಗಿದೆ.
ಹ್ಮ್ ಹ್ಮ್
ಕಡಿಮೆ ರೇಟಲ್ಲಿ ಕಲ್ಲು ಸಿಗ್ತದೆ, ಒಂದಿಷ್ಟು ಜನಕ್ಕೆ ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಜನರಿಗೆ ಕೆಲಸ ಸಿಗ್ತದೆ ಆ, ಅನ್ನೋದನ್ನು ಯೋಚನೆ ಮಾಡ್ಬೇಕಲ್ಲ.
ಹ್ಮ್ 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 ಹ್ಮ್
ಆ ಮಳೆಗಾಲದಲ್ಲಿ ಮಾಡಿ ಅಂತ ಅದನ್ನ ಹೇಳಲ್ಲ ನಾವು, ಅದನ್ನ ವಕಾಲತ್ತು ವಹಿಸಲ್ಲ. ಮಳೆಗಾಲದಲ್ಲಿ ಮಾಡಿ, ಮಳೆಗಾಲದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾವು ಕೂಡ ವಿರೋಧಿನೇ, ಅದು ಮಳೆಗಾಲದಲ್ಲಿ ಬೇಡ ಅಂತಾನೆ ಹೇಳೋದು.
ಹ್ಮ್ ಹ್ಮ್ ಹ್ಮ್
ಎಷ್ಟು ಮಳೆ ಕಳ್ಕೊಂಡ್ಮೇಲಾದ್ರೂ ಒಂದಿಷ್ಟು ಪಾಪ ಅವರು ಅಂದ್ರೆ ದೊಡ್ಡ ಮಟ್ಟದಲ್ಲಿ ದಂಧೆ ತರ ಮಾಡೋಂಥವ್ರಿಗೆ ನಾವು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅಟ್ಲೀಸ್ಟ್ ನಮ್ಮವ್ರನ್ನೇ ಬಳಸ್ಕೊಂಡು ನಮ್ಮವ್ರಿಗೆ ಕೆಲಸ ಕೊಟ್ಕೊಂಡು ಒಂದಿಷ್ಟು ಚಿಕ್ಕ ಚಿಕ್ಕ ಪುಟ್ಟ ಪ್ರಮಾಣದಲ್ಲಿ ಮಾಡತಕ್ಕಂಥವ್ರಿಗೆ ಆ ಎಲ್ಲೊಂದು ತೊಂದರೆ ಕೊಟ್ರೆ ಬಹಳ ನಮಗೂ ಮುಂದೆ ಎಲ್ಲ ಒಂದ್ ಕಡೆ ಕಲ್ಲಿನ ರೇಟ್ ಆಗ್ಬೋದು, ಅದು ಜಾಸ್ತಿ ಆಗ್ಬೋದು, ಮತ್ತೆ ಎಲ್ಲದಕ್ಕೂ ಸಮಸ್ಯೆ ಅನ್ಸುತ್ತೆ. ನೋಡಿ ಅದ್ ಯಾವ ತರ ಇದ್ ಮಾಡ್ತೀರೋ ನಿಮ್ಮ ಪತ್ರಿಕೆ ನಿಮ್ದು ಸ್ವಾತಂತ್ರ್ಯ ಅದು, ಅದ್ರ ಬಗ್ಗೆ ನಾನು ಮಾತಾಡಲ್ಲ. ಒಂಚೂರು ನೋಡ್.
ಈಗ ನಾನು ಪ್ರತಿ ಪಂಚಾಯತಿ ಕೂಡ ಭೇಟಿ ಮಾಡ್ತಾ ಇದ್ದೀವಿ.
ಹ್ಮ್
ಪ್ರತಿ ಪಂಚಾಯತಿ ವಿ ಎ ಮತ್ತು ಪಿ ಡಿ ಒಗಳನ್ನ ಸಂಪರ್ಕ ಮಾಡಿ ಅಲ್ಲಿಯ ವಾಸ್ತವತೆ ಮತ್ತೆ ನಮ್ಗೆ ಈ ಒಂದು ನಮ್ ನಮ್ದು ಇಂಟೆನ್ಷನ್ ಏನು ಅಂದ್ರೆ, ಔಟ್ ಆಫ್ ಸ್ಟೇಟ್ ಇಂದ ವರ್ಕರ್ಸ್ ಬರ್ತಾರೆ ಇಲ್ಲಿಗೆ, ಅವರಿಗೆ ಯಾವುದೇ ರಕ್ಷಣೆ ಇರೋದಿಲ್ಲ ಒಂದು, ಮತ್ತೆ ರಸ್ತೆ ಹಾಳಾಗ್ತಕ್ಕಂಥದ್ದು ಸಾರ್ವಜನಿಕರ ಅಭಿಪ್ರಾಯ ಸರ್.
ಹ್ಮ್ ಹ್ಮ್
ನಾವು ಆಕ್ಚುಲಿ ನಾವಾಗೆ ಮಾಡೋದಕ್ಕಿಂತ ನಮ್ಮನ್ನು ಕರ್ಸ್ಕೊಳ್ತಾರೆ ಪ್ರತಿ ಪಂಚಾಯಿತಿಯಲ್ಲೂ. ನಮಗೆ ಒಂದು ಹಂತದ ಒಂದಿಷ್ಟು ಜನ ಅಲ್ಲಿಯ ಆ ಗ್ರಾಮಸ್ಥರೇ ಕರ್ಸೋದು ಸರ್, ಸೋಮ್ ಸೋಮಶೇಖರ್ ಸರ್.
ಹಾ ಹಾ ಹಾ
ಅಲ್ಲಿ ಅವ್ರು ಕರೆಸಿದಾಗ ನಾವು ಅನಿವಾರ್ಯ ಹೋಗ್ಲೇಬೇಕಾಗ್ತದೆ ಸಾಹೇಬ್ರೆ.
ಸರಿ ಸರಿ ಸರಿ.
ಈಗ ನಾವು ಅಲ್ಲಿ ಹೋಗಲ್ಲ, ನಾವು ಹೋಗಲ್ಲ ಅಂತಂದ್ರೆ ಆ ಮತ್ತೊಬ್ಬ ಬರ್ತಾನೆ ಅಲ್ಲಿಗೆ ಸುದ್ದಿ ಮಾಡಕ್ಕೆ. ಅವಾಗ ಅವ್ರಿಗೆ ಏನ್ ಅನ್ಸುತ್ತೆ, ಮೋಸ್ಟ್ಲಿ ನಾವು ಕರೆದಾಗ ಬರ್ಲಿಲ್ಲ.
ಸರಿ. ಹ್ಮ್
ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಒಂದು ಪಂಚಾಯತಿ ಅಂತ ತಿಳ್ಕೊಟ್ರೆ, ಈಗ ಫಾರ್ ಎಕ್ಸಾಂಪಲ್ ತ್ಯಾಗರ್ತಿ ಗ್ರಾಮ ಪಂಚಾಯತಿ ಆ ಕರೀತಾರೆ ಅಲ್ಲಿ ಗ್ರಾಮಸ್ಥರು.
ಹ್ಮ್ ಹ್ಮ್
ಕರೆದಾಗ ನಾವು ಹೋಗ್ಲಿಲ್ಲ ಅಂತಂದ್ರೆ ಮೋಸ್ಟ್ಲಿ ಕಲ್ಲು ಕ್ವಾರಿಯವ್ರ ಜೊತೆಗೆ ನಾವು ಡೀಲ್ ಆಗಿದ್ದೀವಿ ಅಂತ ಅವರು ಅನ್ಕೊಳ್ತಾರೆ ಅಂತ ವಿಷಯ.
ಈಗ ಗಾಂಧಿನಗರದಲ್ಲಿ ಪಕ್ಕದಲ್ಲ, ಈಗ ವಿಜಯನಗರದಲ್ಲಿ ಬಾಪಟ್ ರಸ್ತೆಗೆ ಇದನ್ ಮಾಡಿದ್ರಲ್ಲ, ಅದಕ್ಕೆ ಅದು ಯಾಕೆ ಮಾಡ್ಲಿಲ್ಲ ಯಾರು ಪ್ರಶ್ನವರು?
ಹಾ ಸರ್. ಯಾವ ಸರ್ ಮಾಡಿದಾರಲ್ಲ ನಮ್ಮ ಸುರೇಶ್ ಬಾಬು ವಕೀಲರಿಗೆಲ್ಲ ಅದೇ ಇದಲ್ಲ ನೀವು ಹೇಳ್ತಿರೋದು?
ಯಾರು ಸುರೇಶ್, ಅದೇ ಹೌದು ಹೌದು ಅದನ್ನೇ.
ಹಾ.
ಅದು ಸ್ಕೆಚ್ ಇದೆ ಹಳೇದು ಪ್ರತಿಯೊಂದು.
ಹಾ.
ಈಗ ಅದನ್ನ ಯಾಕೆ ಬಿಡ್ಸಕ್ ಯಾರು ನಮ್ ಸಾಗರದಲ್ಲಿ ಇರ್ತಕ್ಕಂಥ ಪ್ರಸ್ತವ್ರು ಯಾರು ಅಂತ ಮುತುವರ್ಜಿ ವಹಿಸಿಲ್ಲಪ್ಪ.
ಅಲ್ಲ, ಅದು ಅವತ್ತು ಗಣಪತಿಯವ್ರಿಗೆ ಕೇಳಿದಾಗ ಶಾಸಕರು ಅದು ಏನು ಹೇಳಿದ್ರು, ಅಧಿಕಾರಿಗಳಿಗೆಲ್ಲ ತಾಕೀತ್ ಮಾಡಿದಾರಂತಲ್ಲ.
ಸರ್, ತಾಕೀತ್ ಮಾಡೋದು ಬೇರೆ ಸರ್, ಫಾಲೋ ಅಪ್ ಬೇರೆ ಅಲ್ವಾ?
ಹೌದು, ಅಲ್ಲ ಶಾಸಕರದ್ದು ಜೊ- ದೊಡ್ಡ ಜವಾಬ್ದಾರಿ ಇದೆ.
ನಿಮ್ ಸಾಮಾಜಿಕ ಕಳಕಳಿ ಅಂತ ಬಂದಾಗ ನೀವು ಇದನ್ನ ತೋರಿಸಿದಿರಿ, ವೆಲ್ ಅಂಡ್ ಗುಡ್. ರಸ್ತೆ ಹಾಳಾಗುತ್ತೆ ಅನ್ನೋದ್ರ ಬಗ್ಗೆ ತೋರಿಸ್ತಾ ಇದೀರಿ. ಅದೇ ತರ ಒಂದು ರಸ್ತೆನೇ ಕ್ಲೋಸ್ ಆಗಿದೆಯಲ್ಲ ಅಲ್ಲಿ,
ಹ್ಮ್ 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 ಹ್ಮ್
ಅದಕ್ಕೆ ನಿಮ್ದು ಸ್ಟ್ಯಾಂಡ್?
ಈಗ ಆ, ಒಳ್ಳೆ ಒಳ್ಳೆ ಕ್ವಶನ್ ಅದು. ಇವತ್ತು ನಾನು ಅದನ್ನೇ ಹೈಲೈಟ್ ಮಾಡ್ತೀನಿ. ಇವಾಗ ನಿಮ್ಮ ಈಗ ಏನು ವಿರೋಧ ಪಕ್ಷದ ನಾಯಕ ಗಣಪತಿ ಮಂಡಗಳಲ್ಲಿ ಇದ್ದ ಇದ್ದಾರೆ, ಅವರನ್ನ ಸಂಪರ್ಕ ಮಾಡಿ ಇದ್ರ ಬಗ್ಗೆ ನೀವು ಯಾವ ರೀತಿ ಹೋರಾಟಕ್ಕೆ ಮುಂದಾಗ್ತೀರಿ?
ಹ್ಮ್
ಯಾಕಂದ್ರೆ ಇಲ್ಲಿ ಆಡಳಿತ ಮತ್ತು ಇವೆಲ್ಲ ಏನಿಲ್ಲ, ಆಡಳಿತ ಪಕ್ಷದ ಅಧಿಕಾರ ಇದೆ ಏನು.
ಇದಕ್ ಇದಕ್ಕೆ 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 ಆಡಳಿತ ಪಕ್ಷನೇ ಬೇಡ, ಯಾವ್ದು ಬೇಡ. ನಾವು ಆ ಸಾಮಾಜಿಕ ನ್ಯಾಯ, ಸೋಷಿಯಲ್ ಜಸ್ಟಿಸ್ ಇದು.
ಹ್ಮ್
ಯಾಕೆಂದ್ರೆ ಒಬ್ಬ ಸಾರ್ವಜನಿಕರಿಗೆ ಆಗ್ತಿರ್ತಕ್ಕಂಥ ತೊಂದರೆ ಇದು, ರಸ್ತೆ ಕ್ಲೋಸ್ ಆಗಿರೋದು ಅಲ್ವಾ?
ಹ್ಮ್ ಹ್ಮ್ ಹೌದು ಹೌದು ಹ್ಮ್ ಹೌದು
ಅದು ಮೂವತ್ ಮೂವತ್ತೈದು ವರ್ಷದಿಂದ ಇದ್ದಂತ ರಸ್ತೆ ಸಡನ್ ಆಗಿ ಯಾಕೆ ಯಾಕೆ ಕ್ಲೋಸ್ ಆಗುತ್ತೆ?
ಹೌದು ಹೌದೌದು.
ಯಾವ್ದಾ ಕೋರ್ಟ್ ಆರ್ಡರ್ ಇದೆಯಾ?
ಈಗ ನಾವು ನಿಮ್ಮನ್ನು ಅದನ್ನ ಅದ್ರ ಬಗ್ಗೆ ಕ್ಲಾರಿಟಿ ಕೇಳ್ತೀವಿ. ಈಗ ನೀವು ಯಾವ ರೀತಿ ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಹೇಳಿ.
ನೂರಕ್ಕೆ ನೂರ್ ಪರ್ಸೆಂಟ್ ನಾನು ರಸ್ತೆ ಪರವಾಗಿ,
ಹಾ, ರಸ್ತೆ ಪರವಾಗಿ ಅದು ಓಪನ್ ಆಗ್ಬೇಕು, ಓಪನ್ ಆಗ್ಬೇಕು.
ಓಪನ್ ಆಗಿ ಇದು ರೆಕಾರ್ಡ್ ಮಾಡ್ಕೊಳ್ಳಿ, ನಾನು ರಸ್ತೆ ಪರವಾಗಿ. ಮತ್ತೆ ಅದು ಅವ್ರ ಹತ್ರ ಏನಾದ್ರು ಡಾಕ್ಯುಮೆಂಟ್ಸ್ ಇದೆ, ಕೋರ್ಟ್ ಆರ್ಡರ್ ಇದೆ, ಇನ್ನೊಂದಿದೆ ಅಂತ ಅಂತ ಬಂದಾಗ ಅದು ಬೇಕಾದ್ರೆ ಅದನ್ನ ಕೋರ್ಟ್ ಮುಖಾಂತರ ಬಂದಿದೆ ಅಂದ್ರೆ ಅದು ಕಾನೂನಿಗೆ ಬಲೆ ಕೊಡ್ತೀವಿ.
ಹೌದು.
ಆದ್ರೆ ಏನು ಇಲ್ದಂಗೆ ಏಕಕ್ಕೆ ರಸ್ತೆ ಕ್ಲೋಸ್ ಮಾಡ್ತಾರೆ ಅಂತ ಅಂದಾಗ ಅಧಿಕಾರಿಗಳು ಶಾಮೀಲಾಗಿದ್ದಾರೆ. ಆ ಇದು ಯಾರು, ಇದು ಕೈವಾಡ ಇದೆ, ಯಾರೇ ಆಗ್ಲಿ, ಆಡಳಿತ ವಿರೋಧ ಅದು ಅದು ಬರಲ್ಲ. ಇದು ಸಾಮಾಜಿಕ ನ್ಯಾಯ ಅಂತ ಬಂದಾಗ ನಾನು ರಸ್ತೆ ಪರವಾಗಿ, ಅದು ಏನಿದೆ ಅದು ನ್ಯಾಯ ಬರ್ಲೇಬೇಕು.
ಹೌದು ಹೌದೌದು. ನಾನು ಸುರೇಶ್ ಬಾಬು ಅವರಿಗೆ ಕೇಳ್ದೆ ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ, ಅವ್ರ ಮನೇನು ಅಲ್ಲಿ ಹತ್ರನೇ ಇರೋದಲ್ಲ.
ಸಾರ್ವಜನಿಕ ಓಡಾಡುವಂತ ರಸ್ತೆ ಅದು. ಹ್ಮ್ ಹ್ಮ್
ಸರ್ ಇದ್ರ ಬಗ್ಗೆ ಏನ್ ಹೇಳ್ತೀರಿ ಅಂತ, ಇಲ್ಲ ಇದು ನಾವು ರಸ್ತೆನೇ ರಸ್ತೆಗೋಸ್ಕರನೇ ನಮ್ಮ ಹೋರಾಟ ಅಂತಂದ್ರು ಅವ್ರು.
ಮತ್ ಮಾಡಿ ಅದನ್ನ ನ್ಯೂಸ್ ಮಾಡಿ, ಕಣ್ಣು ಮುಚ್ಚಿ ಕೂತ್ಕೊಂಡಿದ್ದಾರೆ. ಅದಕ್ಕೆ ಸಾಗರದಲ್ಲಿ ಇರ್ತಕ್ಕಂಥ ಅಧಿಕಾರಿಗಳನ್ನ ಎತ್ತಿಸ್ಬೇಕಲ್ಲ ಫಸ್ಟು.
ಖಂಡಿತ. ಅಲ್ಲ ಈ
ಯಾಕಂದ್ರೆ ಸಾಗರದಲ್ಲಿ ಉಪವಿಭಾಗೀಯ ಎ ಸಿ ಇದಾರಲ್ಲ, ಎ ಸಿ ಏನ್ ಮಾಡ್ತಾರೆ ಕೇಳಿ.
ಹೌದೌದು
ಎ ಸಿನೇ ತಾನೇ ನಗರಸಭೆ ಇದಕ್ಕೆ ಈಗ ಅಧ್ಯಕ್ಷರು ಅವರೇ ತಾನೇ ಆಡಳಿತ ಅಧಿಕಾರಿ.
ಹೌದೌದು. ಅವರು ಅಷ್ಟೇ ನಾಗಪ್ಪ.
ಏನು ಅವ್ರು ನಾಗಪ್ಪ ಬಿಡ್ರಿ, ನಾಗಪ್ಪ ಒಂದು ನಾಗಪ್ಪ ಅದಕ್ಕೆ ತಗೊಂಡಿಲ್ಲ ಅಂದ್ರೆ ನಾಗಪ್ಪ ಒಂದು ಏನೋ ಗೊತ್ತಿಲ್ಲ, ನಾಗಪ್ಪ ಸುಮ್ಮನಿದ್ದಾರೆ. ಅವ್ರು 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 ನಾನು ಮಾತಾಡಕ್ ಹೋಗಲ್ಲ. ನಾನು ಎ ಸಿ ಅವ್ರನ್ನೇ ಕೇಳ್ತೀನಲ್ವಾ,
ಎ ಸಿ ಅವರಿಗೆ ಇವಾಗ ಇವತ್ತು ಕೇಳ್ತೀನಿ ಸರ್ ಅದ್ರ ಬಗ್ಗೆ.
ಕೇಳಿ ಎ ಸಿ ಅವ್ರನ್ನ, ನಿಮ್ದು ಏನ್ ಸ್ಟ್ಯಾಂಡು, ಇಲ್ಲಾಂದ್ರೆ ನಾವು ನ್ಯೂಸ್ ಮಾಡ್ತೀವಿ, ಯಾಕೆ ಬಿಟ್ಟಿದ್ದೀರಾ ಏನಾದ್ರೂ ನಿಮ್ದು.
ಅಲ್ಲ, ನ್ಯೂಸ್ ಅಂದ್ರೆ ಈಗ ಎ ಸಿ ಅವ್ರದ್ದೇ ಸ್ಪಷ್ಟೀಕರಣ ತಗೊಂಡು ನಿಜವಾಗ್ಲೂ ಅದು ಒಳ್ಳೆ ಒಂದು ಸುದ್ದಿ ಅದು ಕೂಡ ನೀವು ಹೇಳ್ತಿರೋದು. ಹಂಡ್ರೆಡ್ ಪರ್ಸೆಂಟ್ ವಾಯ್ಸ್ ಆಗ್ಲೇಬೇಕು ಅದು.
ಹೌದ್ರಿ, ಹೌದು,
ದೊಡ್ಡ ಮಟ್ಟದಲ್ಲಿ ವಾಯ್ಸ್ ಆಗ್ಬೇಕು. ತಾವು ಇದೀರಾ ಸಾಗರದಲ್ಲಿ ಇದ್ದೀರಾ?
ಸಾಕಷ್ಟು ಸಾಗರ ಶಿವಮೊಗ್ಗ ಇದ್ದೀನಿ ನಾನು, ಮನೆಗ್ ಬಂದೆ,
ಹಾ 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 ಹಾ. ಓ, ಶಿವಮೊಗ್ಗ ಶಿವಮೊಗ್ಗ ಮನೆನಾ ನಿಮ್ದು?
ಬರ್ತೀನಿ ನಾನು ಸಾಗರ.
ಹಾ,
ಶಿವಮೊಗ್ಗ ನಂದು, ಹೌದು ಮನೆ.
ಓಕೆ ಸರ್, ಓಕೆ, ಬಂದಾಗ ಸಿಗ್ತೀನಿ.
ಹಾ ಬನ್ನಿ ಸಿಗಿ. ಮತ್ತೆ ಇದನ್ನ ನೋಡಿ, ಇದನ್ನ ಒಳ್ಳೆ ನ್ಯೂಸ್ ಇವತ್ತೇ ಸ್ಟಾರ್ಟ್ ಮಾಡಿ ಅದನ್ನ ಹೇಳಿ ಚೆನ್ನಾಗಿ ಒಳ್ಳೆ news ಹಾ ಮಾಡಿ.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ Somanna, hundred percent.
ಮತ್ತೆ ಈ ಮೈನ್ಸ್ ನೋಡಿ, ತುಂಬಾ ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ತುಂಬಾ ಬಡವರು ಇದ್ದಾರೆ, ಸ್ವಲ್ಪ ಲಿಬ್ರಲ್ ಆಗಿ ನೋಡಿ.
ಅಲ್ಲ, ನಮಗೆ ಈಗ ನಾವು ಯಾವುದೇ ಒಂದು ಪಂಚಾಯತಿ ಹೋದಾಗ ನಿಮ್ಗೊಂದು ಇಂಟಿಮೇಶನ್ ಕೊಡ್ತೀನಿ ನನಗೆ ಈಗ.
ಅಲ್ಲಿ ಏನಾಗಿದೆ ಅಂತ ಹೇಳ್ತೀನಿ. ಈಗ ಅಶೋಕ್ ಬೇಳೂರು ಅವರೆಲ್ಲ ಕಮೆಂಟ್ ಮಾಡಿದಾರಲ್ಲ ನಿಮ್ ಗ್ರೂಪಲ್ಲಿ, ನೋಡಿದೆ ನಾನು.
ಹಾ ಹ್ಮ್ ಹ್ಮ್
ಅವನಿಗೆ ಬರೂರು ಭಾಗಕ್ಕೆ ಹೋಗಿ ಅಂತ ಹೇಳಿದಾನೆ.
ಹೌದು.
ಬರೂರು ಭಾಗದಲ್ಲಿ ಹೋದ್ರೆ ಹಂಗಾರೆ ಸರಿನಾ? ಗೌತಮ ಅಲ್ಲೇ ಇದರಲ್ಲಿ ಜಮ್ಮನೆಲ್ಲ ಕಲ್ಕೊರೆ ಮಾಡ್ತಾರೆ ಅಂತದ್ರಲ್ಲಿ ನಿಲ್ಸ್ಬಿಟ್ರೆ ಈಗ ಅಂದ್ರೆ ಮಳೆಗಾಲದಲ್ಲಿ ಮಾಡಿ ಅಂತ ಹೇಳಿದ್ರು, ಮಳೆಗಾಲದಲ್ಲಿ ನಿಲ್ಸ್ಲಿ, ಬೇಸಿಗೆಕಾಲದಲ್ಲಿ ಏನಾಗ್ಬೇಕು ಪಾಪ ಅವರು?
ನೋಡ್ರಿ, ಹೌದಾ, ಬರೂರ್ ಭಾಗಕ್ಕೆ ಹೋಗ್ರಿ ಅಂತ ಅವರೇ ಹೇಳ್ತಾರೆ ಅಂದ್ರೆ ಆ, ಅಲ್ವಾ?
ಹಾ ನೋಡಿ ಅಲ್ಲ, ಅಸಹ್ಯ ಅಲ್ವಾ?
ಈಗ ನಾ- ಈಗ ನಮ್ಗೆ ಅವಾಗ ಏನ್ ಅನ್ಸುತ್ತೆ, ಬರೂರ್ ಭಾಗಕ್ಕೆ ನಾವು ಹೋಗ್ಲಿಲ್ಲ ಅಂತ ಹೇಳಿ ಅವರೇ ಕಳ್ಸ್ಕೊಟ್ಟಂಗ್ ನಮ್ಗೆ.
ನೀವು ಅದು ನಂಗೆ ಗೊತ್ತಾಯ್ತು. ನೀವು ಇದನ್ನ ಇದನ್ನ ಶಾಸಕರ ಗಮನಕ್ಕೆ ತರ್ರಿ. ಮತ್ತೆ ಇದನ್ನ ನೀವು ಒಂದ್ ನೀವು ಆರ್ಟಿಕಲ್ ಮಾಡ್ಬಿಟ್ಟು ಮಾಡ್ರಿ, ಈ ತರ ಕಾಂಗ್ರೆಸ್ ಮುಖಂಡ್ರೆ ಅಲ್ಲಿ ಕಲ್ಕೊರೆ ನಡೀತವೆ, ಇಲ್ಲಿ ಕಲ್ಕೊರೆ ನಡೀತವೆ ಅಂತ ಹೇಳ್ಬಿಟ್ಟು ಇವನ್ ಹೆಸರೇ ಹಾಕಿ ಇವನೇ ಹೇಳಿದಂತ ವಿತ್ ಪ್ರೂಫ್ ಇದೆಯಲ್ಲ ನಿಮ್ಮ ಹತ್ರ, ನನ್ನ ಹತ್ರನೂ ಇದೆ.
ಹಾ, ಪ್ರೂಫ್ ಇದೆಯಪ್ಪ ನಮ್ಮ ನಮಗೇನ್ ಅವರು. ಹ್ಮ್
ಅದನ್ನ ಮಾಡಿ ನೀವು ಅದನ್ನ
ಖಂಡಿತ ಖಂಡಿತ, ಅದು ಸಾಹೇಬ್ರ ಹತ್ರನೂ ಮಾತಾಡ್ತೀನಿ ಆ ವಿಷಯದ ಬಗ್ಗೆ.
ಮಾಡಿ, ಅದನ್ನ ಮಾಡಿ ನ್ಯೂಸ್ ಮಾಡ್ಬಿಟ್ಟು ಆಮೇಲೆ ಸಾಹೇಬ್ರ ಹತ್ರ ಮಾತಾಡಿ ಹೇಳ್ತೀನಿ.
Okay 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 okay.
ಯಾಕಂದ್ರೆ ಗೊತ್ತಾಗ್ಬೇಕು, ಅಂದ್ರೆ ಅವನಿಗೆ ಸಾಮಾನ್ಯ ಪರಿಜ್ಞಾನ ಇರ್ಬೇಕು. ಅವನು ಅವನು ಹುಟ್ಟು ಲೋಫರ್ ನನ್ನ ಮಗ, ಅವನು ಗೊತ್ತಾಗೋದ್ ಬೇಡನ್ರಿ ಅವನಿಗೆ.
ಹೌದೌದೌದು. ನೋಡ್ರಿ, ಈಗ ಹಿಂಗಾಗ್ಬಿಟ್ರೆ ಹೆಂಗೆ ಅಂತ ಸೋಮಣ್ಣ.
ಪಾರ್ಟಿನಲ್ಲಿ ಇದ್ಕೊಂಡ್ಬಿಟ್ಟು ಈಗ ನೋಡಿ, ನಿಮ್ಮ ಹತ್ರ ರಿಕ್ವೆಸ್ಟ್ ನಾನು ಈಗ ಏನಂತ ನೋಡಿ ಬ್ರದರ್, ಹಿಂಗಿದೆ ಸಮಸ್ಯೆ ಆಗುತ್ತೆ, ನಮ್ಮ ಬಡವರು ಇದ್ದಾರೆ, ಅವ್ರಿಗೆ ಸಮಸ್ಯೆ ಆಗುತ್ತೆ, ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಬಿಟ್ಟು ಮಾತಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಯಾಕೆ ಹೇಳಿ, ಅವ್ರ ಬಗ್ಗೆ ಆ, ನಾವು ಇರ್ಬೇಕು, ಕನ್ಸರ್ನ್ ಇರ್ಬೇಕು.
ಹಾ.
ಯಾರು ಶ್ರಮಿಕ ವರ್ಗದವ್ರು ಇರ್ತಾರೆ.
ನನ್ಗೆ ಈಗ ನಾನೇನ್ ಮಾಡ್ತೀನಿ, ನನ್ಗೀಗ ಆ ಒಂದಿಷ್ಟು ಈಗ ಉಳ್ಳೂರು ಪಂಚಾಯತಿನಲ್ಲಿ ಆ ಗೊತ್ತಲ್ಲ ಮೊನ್ನೆ ಆಗಿದ್ದು, ಜುವಾಲಜಿಸ್ಟ್ ಹೋಗಿದ್ದು, ಮತ್ತೆ ಅಲ್ಲಿ ಹೋದ್ದು. ಈಗ ನೆಕ್ಸ್ಟ್ ಎಲ್ಲೆಲ್ಲಿ ಇದಾವೆ ಆ ಇಂಟಿಮೇಶನ್ ಬಂದಾಗ ನಿಮ್ಗೊಂದು ಮೆಸೇಜ್ ಕೊಡ್ತೀನಿ ನಾನು. ನಾವ್ ಇಂತಲ್ಲಿ ನಮ್ಗೆ ಈ ಗ್ರಾಮಸ್ಥರು ನಮ್ಗೆ ಕರಿತಾ ಇದ್ದಾರೆ, ಆ, ಅವ್ಯಾಹತವಾಗಿ ರಸ್ತೆ ಹಾಳಾಗ್ತದೆ ಮತ್ತೆ ಈ ತರ ಅಕ್ರಮ ವಲಸಿಗರು ಏನು ಔಟ್ ಆಫ್ ಸ್ಟೇಟ್ ಬಂದಾರ, ಆ ತರ ಎಲ್ಲ ಬಂದಾಗ ನಿಮ್ಗೊಂದು ಗಮನಕ್ಕೆ ತಂದು ನಾನು ಸುದ್ದಿ ಮಾಡ್ಲಿಕ್ಕೆ ಮುಂದೆ ಹೋಗ್ತೀನಿ, ಅಡ್ಡಿಲ್ವಾ?
ಮೆಸೇಜ್ ಕೊಡಿ ಆಮೇಲೆ. ಹ್ಮ್ ಹ್ಮ್ ಮಾಡಿ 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 ಪರವಾಗಿಲ್ಲ. ಆಮೇಲೆ ನಾನು ಬರ್ತೀನಿ, ಒಂದು ಒಂದ್ ಎರಡು ಮೂರು ಲ್ಯಾಂಡ್ದು ಸಾಗರದ ಒಂದು ನ್ಯೂಸ್ ಮಾಡ್ಬೇಕು, ನಾವಿಬ್ರು ಸೇರ್ಬಿಟ್ಟು ಮಾಡೋಣ, ಅದು ಬರ್ತೀನಿ.
ಹ್ಮ್. ಖಂಡಿತ ಸರ್, ಖಂಡಿತ. ನೀವು ಫೋನ್ ಮಾಡಿ ಯಾವತ್ತು ಫೋನ್ ಮಾಡಿ.
ಭಾರಿ ದೊಡ್ಡ ನ್ಯೂಸ್ ಆಗುತ್ತೆ ಅದು.
ಓಕೆ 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 ಸರಿ ಸರ್.
ಬರ್ತೀನಿ ಇಲಾಖೆ ಬಗ್ಗೆ. ಹ್ಮ್ ಇದನ್ನ ಮಾಡಿ, ಇದನ್ನ ಇದನ್ನ ಶಾಸಕ ಗಮನಕ್ಕೆ ತರ್ರಿ. ಅಶೋಕ್ ಬಿಲ್ಡಿಂಗ್ ಅಂತಾರೆ ಹೆಂಗ್ ಸರ್
ಖಂಡಿತ
ಬರೀತಾರೆ, ಗ್ರೂಪ್ ಅಲ್ಲೇ ಬರೆದಿದ್ದಾರೆ.
ಖಂಡಿತ.
ಈಗೆಲ್ಲ ಕಲ್ಕೋರಲ್ಲಿ ಇದ್ದಾರೆ ಸಾಕಷ್ಟು ಜನ, ಅವರೆಲ್ಲ ಈಗ ನಿಮ್ಮ ಮೇಲೆ ತಿರುಗಿ ಬೀಳ್ತಾರೆ, ಇವರೇ ಅವ್ರ ಮಗನಿಗೆ ಅಂತಾರೆ ಅಂದಾಗ.
ಓಕೆ.
ಅದನ್ನ ಹೇಳಿ ಅವ್ರಿಗೆ ಶಾಸಕ ಗಮನಕ್ಕೂ ಹೋಗ್ಬೇಕು ಅಲ್ವಾ? ಇನ್ನು ಅಧಿಕಾರಿಗಳು ಬ್ಲೇಮ್ ಮಾಡ್ತೀವಿ ಅನ್ನೋದಕ್ಕಿಂತ ಅಧಿಕಾರಿಗಳು ಬ್ಲೇಮ್ ಮಾಡೋದು ಯಾವಾಗ?
ಹೌದು ಹೌದು
ನಾವುಗಳು ಸರಿ ಇದ್ರೆ ಆ ಅಧಿಕಾರಿಗಳು ಯಾಕೆ ಪಾಪ ಇದು ಮಾಡ್ತಾರೆ?
ಹೌದು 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 ಖಂಡಿತ.
<laughs> ನಾವೇ ಸರಿ ಇಲ್ಲ ಅಂತ ತಾನೆ. ನೋಡಿ ಅದೊಂದು ಮಾಡಿ ಸರ್, ಇದನ್ನ ರಸ್ತೆದು
ಓಕೆ ಓಕೆ ಖಂಡಿತ.
ನೋಡಿ. ಓಕೆ.
ಇವತ್ತು ಇವತ್ತೇ ಮಾಡ್ತೀನಿ ಅದನ್ನ.